ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎ ಟು ಆರೋಪಿಯಾಗಿರುವಂತಹ ನಟ ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ದಾರೆ. ಮತ್ತೊಂದು ಕಡೆ ಜೈಲಲ್ಲಿ ಫುಲ್ ವೀಕ್ ಆಗಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ಅಂತ ಗೊತ್ತಾಗ್ತಾ ಇದೆ. ಜೈಲೂಟ ಸೇರದೆ ಪಾಪ ಕುಗ್ಗಿ ಹೋಗಿದ್ದಾರೆ ದಾಸ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಫುಲ್ ವೀಕ್ ಆಗಿದ್ದಾರೆ ದರ್ಶನ್ ಅವರು. ಜೈಲೂಟ ಸೇರ್ತಾ ಇಲ್ಲ. ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ಗೆ ನೆಮ್ಮದಿನೇ ಇಲ್ಲ. ಇದ್ರೆ ನೆಮ್ಮದಿಯಾಗಿರ್ಬೇಕು. ಸಾಂಗ್ ರಿಲೀಸ್ ಆಗೋ ಒಂದು ದಿನ ಮುಂಚಿತವಾಗೇನೆ ಅವ್ರಿಗೆ ಕೊಟ್ಟಂತಹ ಜಾಮೀನ್ ರದ್ದಾಗತ್ತೆ ಸುಪ್ರೀಂ ಕೋರ್ಟ್ ಸೂಚನೆಯ ಬೆನ್ನಲ್ಲೇನೆ. ಎಗೇನ್ ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಸೇರ್ತಾರೆ. ಒಂದ್ ಕಡೆ ಅವ್ರಿಗೆ ಊಟ ಸೆಟ್ ಆಗ್ತಾ ಇಲ್ಲ. ನೋಡಿ, ಹೊಟ್ಟೆಗೆ ಊಟ ಬಿದ್ರೆ ಕಣ್ಣಿಗೆ ನಿದ್ದೆ ಬರುತ್ತೆ, ಬಟ್ ಆದ್ರೆ ಜೈಲೂಟ ಸೇರ್ತಾ ಇಲ್ಲ. ಹೀಗಾಗಿ ದರ್ಶನ್ ಅವರು ವೀಕ್ ಆಗ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಸದ್ಯ ದರ್ಶನ್ ಅವರಿಗೆ ನೆಮ್ಮದಿನೇ ಇಲ್ಲ. ಹಾಸಿಗೆ ದಿಮ್ ಸಿಕ್ಕಿದೆ, ಆದ್ರೆ ಜೈಲೂಟ ಸೇರ್ತಾ ಇಲ್ಲ. ಒಂದ್ ಕಡೆ ಹೊಟ್ಟೆಗೆ ಊಟ ಇಲ್ಲ, ಕಣ್ಣಿಗೆ ನಿದ್ದೆ ಇಲ್ಲ. ಆಮೇಲೆ ಹೊರಗಡೆ ಹೇಗಿದ್ರು ಹೈಫೈ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಂತಹ ನಟ ದರ್ಶನ್ ಅವರು ಪಾರ್ಟಿ ಅಂತೆ, ನಾನ್ ವೆಜ್ಜು, ಅದು ಇದು ಹೀಗೆ ಬಿಂದಾಸ್ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ರು. ಬಟ್ ಈಗ ದಿನನಿತ್ಯ ಏನ್ ಜಿಮ್ ನಲ್ಲಿ ಹೋಗಿ ಗಂಟೆಗಟ್ಟಲೆ ವರ್ಕೌಟ್ ಕೂಡ ಮಾಡಿ ಫಿಟ್ನೆಸ್ ಅನ್ನ ಮೇಂಟೈನ್ ಮಾಡ್ತಾ ಇದ್ರು. ಎಲ್ಲ ಒಂದ್ ಕಡೆ ಈಗ ಅವ್ರಿಗೆ ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ. ಆಮೇಲೆ ಹೆಚ್ಚುವರಿ ದಿಮ್ ಬೇಕು, ಬೆಡ್ಶೀಟ್ ಬೇಕು, ಈ ತರದೆಲ್ಲ ಬೇಡಿಕೆಗಳನ್ನ ನ್ಯಾಯಾಧೀಶರ ಮುಂದೆ ಇಟ್ಟಿದ್ರು. ಆ ಒಂದು ಮನವಿಯನ್ನ ಪುರಸ್ಕರಿಸಿ ಅವರಿಗೆ ಹೆಚ್ಚುವರಿಯಾಗಿ ಏನೇನು ಸಾಮಾನ್ಯ ಖೈದಿಗೆ ಏನೆಲ್ಲ ಫೆಸಿಲಿಟೀಸ್ ಕೊಡಬೇಕು ಅದನ್ನು ದರ್ಶನ್ ಅವ್ರಿಗೂ ಕೊಡಿ ಅಂತ ಹೇಳಿದ್ರು. ಅದಾದ್ಮೇಲೆ ಈಗ ಅವ್ರು ಕೇಳದಂತ ಒಂದಷ್ಟು ಬೇಸಿಕ್ ಥಿಂಗ್ಸ್ಗಳು ಸಿಕ್ಕಿದೆ, ಆದ್ರೆ ನೆಮ್ಮದಿ ಇಲ್ಲ ದರ್ಶನ್ ಅವರಿಗೆ. ಜೈಲಲ್ಲಿ ವರ್ಕೌಟ್ ಮಾಡೋದಕ್ಕೆ ಜಿಮ್ ಇಲ್ಲ. ಆಮೇಲೆ ಅವ್ರಿಗೆ ಬಹಳ ಇಷ್ಟಪಟ್ಟು ಎಂಜಾಯ್ ಮಾಡ್ತಾ ತಿನ್ನುವಂತ ಅವ್ರ ಫೇವ್ರೇಟ್ ಫುಡ್ ನಾನ್ ವೆಜ್ ಕೂಡ ವಾರಕ್ಕೆ ಒಮ್ಮೆ ಮಾತ್ರ ಸಿಗ್ತಾ ಇದೆ. ಜೈಲಿನ ಊಟ ಸೇರದೆ ಬಳಲಿ ಬೆಂಡಾಗಿ ಹೋಗಿದ್ದಾರೆ ದರ್ಶನ್. ದರ್ಶನ್ ದೇಹದ ತೂಕದಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆ ಆಗಿದೆ. ಬಾರಕ್ನಲ್ಲಿ ವಾಕ್ ಮಾಡೋದಕ್ಕೆ ಅವರಿಗೆ ಪರ್ಮಿಷನ್ ಕೂಡ ಸಿಕ್ಕಿದೆ. ಬಟ್ ಆದ್ರೆ ಅಲ್ಲೂ ಕೂಡ ವಿಚಾರಣಾಧೀನ ಕೈದಿಗಳ ಕಾಟ ಇದೆ. ದರ್ಶನ್ ವಾಕಿಂಗ್ ಮಾಡೋಕೆ ಬರ್ತಾ ಇದ್ದಂತೆ ಬಾಸ್ ಬಾಸ್ ಅಂತ ಎಲ್ಲ ಕೂಡ ಕಿರ್ಚಾಡ್ತಾ ಇದ್ದಾರೆ. ಅದೊಂದು ರೀತಿ ಅವ್ರಿಗೆ ಇರಿಟೇಷನ್ ಆಗ್ತಾ ಇದೆ. ಕೋರ್ಟ್ ಆದೇಶದ ಮೇರೆಗೆ ಕನಿಷ್ಠ ಸವಲತ್ತು ಸಿಕ್ಕರು ದರ್ಶನ್ಗೆ ನೆಮ್ಮದಿ ಮಾತ್ರ ಸಿಕ್ಕಿಲ್ಲ. ಒಂದ್ ಕಡೆ ಮೆಂಟಲಿ ಫಿಸಿಕಲಿ ಎರಡೂ ಕೂಡ ಕುಗ್ಗ್ ಹೋಗ್ತಾ ಇದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ಒಂದ್ ಕಡೆ ಮಾನಸಿಕವಾಗಿ, ಯಾಕಂತಂದ್ರೆ ಊಟ ಸೇರ್ತಾ ಇಲ್ಲ, ಊಟ ಸೇರ್ಲಿಲ್ಲ ಅಂದ್ರೆ ನಿದ್ದೆ ಬರಲ್ಲ. ಆಮೇಲೆ ಹೊರಗಡೆ ಬಂದು ಅಟ್ಲೀಸ್ಟ್ ಬಾರಕ್ಕಿಂದ ಹೊರಗಡೆ ಬಂದು ವಾಕ್ ಮಾಡೋಣ ಅಂತ ಅಂದ್ರೆ ಆ ಸಹ ಕೈದಿಗಳು ಏನಿರ್ತಾರೆ ಅವರೆಲ್ಲ ನೋಡಿ ಬಾಸ್ ಬಾಸ್ ಅಂತ ಅವ್ರು ಇಲ್ಲೆಲ್ಲ ರೋಡಲ್ಲಿ ಓಡಾಡ್ಬೇಕಾದ್ರೆ ಕಿರಿಸ್ತಾ ಇದ್ರಲ್ಲ, ಆ ತರ ಕಿರಿಸ್ತಾ ಇರ್ತಾರೆ. ಒಟ್ಟಾರೆಯಾಗಿ ಈಗ ದರ್ಶನ್ ಅವರು ಮೆಂಟಲಿ ಫಿಸಿಕಲಿ ಎರಡೂ ಕೂಡ ವೀಕ್ ಆಗಿದ್ದಾರೆ ಅನ್ನುವಂಥದ್ದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಹಿಂದೆ ಅವರು ಮೊದಲನೇ ಬಾರಿಗೆ ಜೈಲಿಗೆ ಹೋಗಿ ಬಂದಂತ ಸಂದರ್ಭದಲ್ಲಿ ಕೂಡ ಒಳಗ್ ಹೋಗ್ಬೇಕಾದ್ರೆ ಹೇಗಿದ್ರು, ವಾಪಸ್ ಬರ್ಬೇಕಾದ್ರೆ ಹೇಗಾಗಿದ್ರು, ಅದೇ ತರದ ಸನ್ನಿವೇಶ, ಅದೇ ತರದ ಪರಿಸ್ಥಿತಿಯಲ್ಲಿ ಸದ್ಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಈಗ ನರಳಾಟವನ್ನ ನಡೆಸ್ತಾ ಇದ್ದಾರೆ ಪರಪ್ಪನ ಅಗ್ರಹಾರ ಜೈಲಲ್ಲಿ.